Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಈ ತರಹ ಒಂದು ಖಾಲಿ ಡಬ್ಬಿ ಸಿಕ್ಕೇ ಸಿಗುತ್ತೆ ಅಲ್ವಾ? ಚಿಪ್ಸ್ದೋ ಅಥವಾ ಬಿಸ್ಕೆಟ್ಟೋ ತಂದಿರ್ತೀವಿ, ಮಕ್ಕಳು ಅದನ್ನೆಲ್ಲ ತಿಂದಮೇಲೆ ಹಾಗೆ ಡಬ್ಬಿ ಉಳಿದಿರುತ್ತೆ ನೋಡಿ. ಇದನ್ನು ಸುಮ್ಮನೆ ಬಿಸಾಕೋದು ಬದಲಿಗೆ ಇದರಿಂದ ಏನು ಮಾಡಬಹುದು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯ ಒಂದು ಉಪಯೋಗನ ನೀವು ಯೋಚನೆ ಕೂಡ ಮಾಡಿರೋದಿಲ್ಲ. ಮೊದಲಿಗೆ ನಾನಿಲ್ಲಿ ಒಂದು ಪೇಪರ್ನ ತಗೋತಾ ಇದ್ದೀನಿ. ಇದು ಪೇಪರ್ ಕ್ಯಾರಿ ಬ್ಯಾಗ್ ಇರುತ್ತಲ್ವ, ಆ ತರಹದ್ದು. ಇದು ಬೇಡ ಅನಿಸಿದರೆ ನೀವು ಗಿಫ್ಟ್ ರ್ಯಾಪರನ್ನು ಬಳಸಬಹುದು, ಇನ್ಯಾವುದೇ ಕಲರ್ ಪೇಪರ್, ಕ್ರಾಫ್ಟಿಂಗ್ ಪೇಪರ್ಗಳನ್ನು ಕೂಡ ಬಳಸಬಹುದು. ಆ ಚಿಪ್ಸ್ನ ಡಬ್ಬಿಯ ಸೈಜ್ ನೋಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ಪೇಪರ್ನ ಕಟ್ ಮಾಡ್ಕೋಬೇಕು. ಈ ಪೇಪರ್ ಚಿಪ್ಸ್ ಡಬ್ಬಿನ ಕವರಪ್ ಮಾಡೋದಕ್ಕೆ ನೀವು ಇದನ್ನು ಪೇಂಟ್ ಕೂಡ ಮಾಡಬಹುದು. ಈ ತರಹ ವೇಸ್ಟ್ ಆಗಿರೋ ಡಬ್ಬಿಗಳನ್ನು ಮತ್ತೆ ಯಾವ ರೀತಿ ಉಪಯೋಗಿಸಬಹುದು ಅಂತ ನಮ್ಮ ಚಾನಲ್ನಲ್ಲಿ ಈಗಾಗಲೇ ತುಂಬ ವಿಡಿಯೋಗಳು ಬಂದಿದೆ. ನೀವು ಅವುಗಳಲ್ಲಿ ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ಒಂದು ಸಲ ಬೆಸ್ಟ್ ಔಟ್ ಆಫ್ ವೇಸ್ಟ್ ಪ್ಲೇಲಿಸ್ಟನ್ನ ಚೆಕ್ ಮಾಡಿ. ಕರೆಕ್ಟ್ ಡಬ್ಬಿ ಸೈಜಿಗೆ ಪೇಪರನ್ನು ಕಟ್ ಮಾಡ್ಕೊಂಡ ನಂತರ ನೋಡಿ, ಈ ರೀತಿಯಾಗಿ ಫೆವಿಕಾಲ್ ಅಥವಾ ಇನ್ಯಾವುದೇ ಗಮ್ನಿಂದ ಅಂಟಿಸ್ಕೋಬೇಕು. ಆ ಪೇಪರ್ ಡಬ್ಬಿಗೆ ಸರಿಯಾಗಿ ಅಂಟ್ಕೊಳ್ಳೋ ಹಾಗೆ ಮತ್ತೊಮ್ಮೆ ಪ್ರೆಸ್ ಮಾಡಿ. ಇಷ್ಟಾದ ಮೇಲೆ ನಮಗಿಲ್ಲಿ ಕೆಲವು ಟೂತ್ಪಿಕ್ಗಳು ಬೇಕಾಗತ್ತೆ. ಟೂತ್ಪಿಕ್ಕು ಯೂಶಲಿ ಇದ್ದೇ ಇರುತ್ತಲ್ವಾ, ಅಕಸ್ಮಾತಾಗಿ ಇದು ಇರಲಿಲ್ಲ ಅಂದರೆ ನೀವು ಬೇರೆ ಯಾವುದೇ ಕಡ್ಡಿಯನ್ನು ಕೂಡ ಬಳಸಬಹುದು. ಈ ಟೂತ್ಪಿಕ್ಕನ್ನು ನಾವು ಈ ಡಬ್ಬಿಗೆ ಸಿಗಿಸ್ಕೋಬೇಕಾಗತ್ತೆ. ಅಂದರೆ ಚಿಕ್ಕದಾಗಿ ತೂತು ಮಾಡಿ ಈ ಟೂತ್ಪಿಕ್ಕನ್ನ ಸಿಗಿಸ್ಕೋಬೇಕು. ಡೈರೆಕ್ಟಾಗಿ ನೀವು ಟೂತ್ಪಿಕ್ನಿಂದನೇ ತೂತು ಮಾಡೋಕ್ಕೆ ಹೋದರೆ ಅದು ಮುರಿದು ಬಿಡೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಅದು ತೂತು ಮಾಡೋ ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು ಗೊತ್ತಾ? ಒಂದು ಸೂಜಿಯನ್ನು ತಗೊಳ್ಳಿ, ಅದರಿಂದ ಈ ರೀತಿಯಾಗಿ ಚಿಕ್ಕದಾಗಿ ತೂತು ಮಾಡಿ. ಇಲ್ಲಿ ನೀವು ಗಮನಿಸಬೇಕು, ಈ ಡಬ್ಬಿ ಮೆಟಲ್ದಲ್ಲ, ರಟ್ಟಿನ ಪೀಸನ್ನೇ ಈ ರೀತಿ ರೋಲ್ ಮಾಡಿ ಡಬ್ಬಿ ಮಾಡಿರ್ತಾರಲ್ವ, ಆ ತರಹದ್ದು. ಹಾಗಾಗಿ ನಾವಿದನ್ನು ತೂತು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಸೂಜಿಯಿಂದ ತೂತು ಮಾಡಿದ ನಂತರ ಆ ಜಾಗದಲ್ಲಿ ನೀವು ಟೂತ್ ಪಿಕ್ಕನ್ನು ಸಿಗಿಸ್ಬೇಕು. ನೋಡ್ತಾ ಇದ್ದೀರಲ್ವ, ಹೀಗೆ ತೂತು ಮಾಡಿದ ನಂತರ ಅಲ್ಲಿ ಟೂತ್ ಪಿಕ್ಕನ್ನು ಸಿಗಿಸ್ಕೋಬೇಕು. ಪೂರ್ತಿ ಸ್ಟ್ರೇಟ್ ಆಗಿ ಅಲ್ಲ, ಸ್ವಲ್ಪ ಓರೆಯಾಗಿ ಟೂತ್ ಪಿಕ್ಕನ್ನು ಸಿಗಿಸ್ತಾ ಹೋಗಿ. ಇದೇ ರೀತಿ ಸೂಜಿಯಿಂದ ಅಲ್ಲಲ್ಲಿ ತೂತನ್ನು ಮಾಡಿ ಒಂದೊಂದಾಗಿ ಟೂತ್ ಪಿಕ್ಗಳನ್ನು ಸೇರಿಸ್ತಾ ಹೋಗಿ. ಇಲ್ಲಿ ಸೂಜಿ ಉಪಯೋಗಿಸುವಾಗ ತುಂಬ ಹುಷಾರಾಗಿ ಮಾಡಿ.
ಒತ್ತಿ ನಾವು ತೂತು ಮಾಡುವಾಗ ಸೂಜಿ ಕೈಗೆ ಎಲ್ಲಾದರೂ ಚುಚ್ಚುವ ಚಾನ್ಸಸ್ ಇರುತ್ತೆ. ಈಗ ನೋಡಿ, ನಾನು ಡಬ್ಬಿಯ 4 ಭಾಗದಲ್ಲಿ 4 ಟೂತ್ ಪಿಕ್ಗಳನ್ನು ಸಿಕ್ಸಿದ್ದೀನಿ. ನಂತರ ಇವುಗಳ ಮಧ್ಯ ಮೇಲೆ ಅಥವಾ ಕೆಳಗಡೆಗೆ ಮತ್ತೆ ತೂತನ್ನು ಮಾಡಿ ಅಲ್ಲಿ ಕೂಡ ಇದೇ ರೀತಿಯಾಗಿ ಟೂತ್ ಪಿಕ್ಕನ್ನು ಸಿಗಿಸ್ತಾ ಹೋಗಿ. ಇಲ್ಲಿ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಅಲ್ಲಲ್ಲಲ್ಲಿ ಹೇಗೆ ನಾನು ಟೂತ್ ಪಿಕ್ಕನ್ನು ಸಿಕ್ಸಿದ್ದೀನಿ. ಇದು ಇಷ್ಟೇ ಮಾಡಬೇಕು ಅಂತೇನಿಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಟೂತ್ ಪಿಕ್ಗಳನ್ನು ಸಿಗಿಸ್ಕೋಬಹುದು. ಈಗಿದು ಯಾವುದಕ್ಕೆ ಉಪಯೋಗ ಅನ್ನಿಸ್ತಾ ಇದೆನಾ? ನೋಡಿ, ಈ ತರಹ ನೀವು ಟೂತ್ ಪಿಕ್ಗಳಿಗೆ ದಾರದ ರೀಲ್ಗಳನ್ನು ಸಿಗಿಸ್ತಾ ಹೋಗಬಹುದು. ನೀವು ರೆಗ್ಯುಲರ್ ಆಗಿ ಬಟ್ಟೆ ಹೊಲಿತಾ ಇದ್ದರೆ, ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದರೆ ನೋಡಿ, ದಾರಗಳು ಅಲ್ಲಿ ಇಲ್ಲಿ ಹಾಕೋದಕ್ಕಿಂತ ಈ ರೀತಿಯಾಗಿ ಒಂದೇ ಕಡೆಗೆ ಇಟ್ಕೋಬಹುದು. ಡಬ್ಬಿಯಲ್ಲಿ ಹಾಕಿದರೆ ಹುಡ್ಕಾಡಬೇಕಾಗತ್ತೆ. ಈ ರೀತಿ ಇಡೋದ್ರಿಂದ ನಿಮಗೆ ಯಾವ ಕಲರ್ ದಾರ ಎಲ್ಲಿದೆ ಅಂತ ಬೇಗನೆ ಸಿಕ್ಬಿಡುತ್ತೆ. ಇದರ ಸುತ್ತಲೂ ದಾರದ ರೀಲ್ಗಳನ್ನು ಇಟ್ಟಿದ್ದಾಯಿತು. ಈಗ ಮಧ್ಯದಲ್ಲಿ ಜಾಗ ಇದೆ ನೋಡಿ, ಇದರ ಒಳಗಡೆ ನೀವು ಕತ್ರಿ, ಹಾಗೆಯೇ ಮಾರ್ಕರ್ ಆಗಿರಬಹುದು, ಬಟ್ಟೆ ಮೇಲೆ ಮಾರ್ಕ್ ಮಾಡುವಂತಹ ಚಾಕ್ ಪೀಸ್ ಆಗಿರಬಹುದು, ಅಳತೆ ಮಾಡೋದಕ್ಕೆ ಟೇಪ್ ಆಗಿರಬಹುದು, ಇವೆಲ್ಲವುಗಳನ್ನು ಮಧ್ಯದಲ್ಲಿ ಹಾಕಿ ಇಟ್ಕೋಬಹುದು. ಇವುಗಳನ್ನು ಈ ರೀತಿ ಮಧ್ಯದಲ್ಲಿ ಹಾಕೋದ್ರಿಂದ ಡಬ್ಬಿ ಕೂಡ ಬ್ಯಾಲೆನ್ಸ್ ಆಗಿ ಇರುತ್ತೆ. ನೀವು ದಾರದ ರೀಲ್ಗಳನ್ನು ಎಳ್ಕೊಂಡಾಗ ಡಬ್ಬಿ ಕ್ರಾಸ್ ಆಗಿ ಬೀಳೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಟೈಲರಿಂಗಿಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳು ಒಂದೇ ಕಡೆಗೆ ಈಸಿಯಾಗಿ ಸಿಕ್ಬಿಡತ್ತೆ. ನಾನಿಲ್ಲಿ 6ರಿಂದ 8 ಟೂತ್ ಪಿಕ್ಗಳನ್ನು ಸಿಗಿಸಿದ್ದೀನಿ, ಹಾಗಾಗಿ ಅಷ್ಟೇ ದಾರದ ರೀಲ್ ಹಿಡಿಸಿದೆ. ನಿಮಗೆ ಬೇಕಂದರೆ ಇನ್ನೂ ಹೆಚ್ಚಿನ ಟೂತ್ ಪಿಕ್ಗಳನ್ನು ಸಿಗಿಸ್ಬಿಟ್ಟು ದಾರವನ್ನು ಸೇರಿಸಿ ಇಡಬಹುದು. ನೋಡಿದ್ರಲ್ಲ, ವೇಸ್ಟ್ ಅಂತ ಬಿಸಾಕುವ ವಸ್ತುಗಳನ್ನು ಮತ್ತೆ ಹೇಗೆ ಮರುಬಳಕೆ ಮಾಡಬಹುದು ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಲ್ವಾ? ಹಾಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಉಪಯುಕ್ತವಾದ ವಿಡಿಯೋ ಜೊತೆ. ಧನ್ಯವಾದಗಳು.